Zameer ಅವರಂದ್ರೆ zameer, zameerಗೆ ಸರಿ ಸಾಟಿನೇ ಇಲ್ಲ. ಮೂರು ಇಲಾಖೆ zameer ವಿರುದ್ಧ ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇದೆ ಅಂತ ಮಾಹಿತಿ ಇದೆ. ನೀವು ಸಂಕಷ್ಟಕ್ಕೆ ಸಿಲುಕುವ ಎಲ್ಲ ಸಾಧ್ಯತೆ ಇದೆ zameer ಅವರೇ.
ಜೈಲು ಪಾಲಾಗ್ತಾರ ಸಿದ್ದರಾಮಯ್ಯ ಬಲಗೈ ಬಂಟ? ಸಿದ್ದರಾಮಯ್ಯನವ್ರಿಗೇನೆ ಇಡಿ ಈಗ ಕೊಟ್ಟಿರುವಂತ ಏನು ಆ ವಿಚಾರಣೆಯ ಮಾಹಿತಿ ಹೊರಗಡೆ ಬಂದ ನಂತರ ಸಮಾವೇಶ ಮಾಡ್ತಾ ಇರುವಂತ ಸಿದ್ದರಾಮಯ್ಯನವರು ಕೂಡ ಕಸಿವಿಸಿ ಆಗಿದ್ದಾರೆ ಹಾಸನದಲ್ಲಿ. ಇದರ ನಡುವೆನೆ ಸಿದ್ದರಾಮಯ್ಯ ಬಲಗೈ ಬಂಟ ಉಪಚುನಾವಣೆಯ ಗೆಲುವಿನ ನಂತರ ಅವರ ಬಲಗೈ ಬಂಟ ಅಂತಾನೆ ಅನ್ಸ್ಕೊಂಡಿರುವಂತ zameer Ahmed ಖಾನ್ಗೆ ಬಂಧನದ ಭೀತಿ ಎದುರಾಗುತ್ತಾ? zameer Ahmed Khan ಮೇಲೆ ಈಗಾಗಲೇ ಹಲವು ಬಾರಿ ಇಡಿ ರೇಡ್ ಮಾಡಿದೆ, ಹಾಗೆ ಸಿ ಬಿ ಐ ರೇಡ್ ಮಾಡಿದೆ, ಲೋಕಾಯುಕ್ತ ವಿಚಾರಣೆ ನಡೀತಾ ಇದೆ. ಇಷ್ಟೆಲ್ಲದರ ನಡುವೆ ಯಾವ ಕಾರಣಕ್ಕೆ zameer Ahmed Khan ಅವ್ರನ್ನ ಬಂಧಿಸಬಹುದು? ಯಾಕೆ ಅವರನ್ನ ಈ ಸಂದರ್ಭದಲ್ಲಿ ಟಾರ್ಗೆಟ್ ಮಾಡಲಾಗ್ತಾ ಇದೆ? ಇದು ಬಿಜೆಪಿ ಮಾಡ್ತಾ ಇರುವಂತ ಟಾರ್ಗೆಟ್. ಕೇಂದ್ರದಿಂದ ತನಿಖಾ ಸಂಸ್ಥೆಗಳನ್ನ ಬಿಜೆಪಿ ದುರ್ಬಳಕೆ ಮಾಡ್ಕೊಳ್ಳುತ್ತೆ ಅನ್ನುವಂಥ ಮಾಹಿತಿ ಇದೆ. ಆ ರೀತಿಯಲ್ಲಿ ದುರ್ಬಳಕೆ ಮಾಡ್ಕೊಂಡು zameer ಅವ್ರನ್ನ ಬಂಧಿಸುವ ಕೆಲಸ ಆಗ್ತಾ ಇದೆಯಾ? ಇದು ಸಿದ್ದರಾಮಯ್ಯನವರ ಶಕ್ತಿಯನ್ನ ಕುಂದಿಸುವಂತ ಕೆಲಸನ? ಸದ್ಯ zameer Ahmed Khan ಕೆಲವೇ ದಿನಗಳ ಹಿಂದಷ್ಟೇ ಲೋಕಾಯುಕ್ತ ಕಚೇರಿಗೆ ದಾಖಲೆಗಳ ಜೊತೆ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಏನು ಈಗ d k shivakumar ಯಾವುದನ್ನ ಎದುರಿಸಿದ್ರು, ಸೊ ಅದನ್ನೇ zameer Ahmed Khan ಕೂಡ ಎದುರಿಸ್ತಾ ಇರುವಂತದ್ದು. ಎರಡು ಸಾವಿರ ಪಟ್ಟು ಆಸ್ತಿ ಅವ್ರದ್ದು ಹೆಚ್ಚಾಗಿದೆ ಅನ್ನುವಂಥದ್ದು. ಅದು ಅವರ ಮಗಳ ಮದುವೆ ಮಾಡಿದ್ದಾಗಿರ್ಬೋದು, ಒಂದು ಅರಮನೆ ಅಂತ ಮನೆ ಕಟ್ಟಿರುವಂಥದ್ದಾಗಿರ್ಬೋದು, ಇದೆಲ್ಲವನ್ನ ಆ, ಹಿಂದೆನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಇದ್ರ ಮೇಲೆ ಎರಡು ವರ್ಷದ ಹಿಂದೆನೆ ದಾಳಿಯಾಗಿತ್ತು. ದಾಳಿಯಾದ ನಂತರ ಅದರ ಕುರಿತಾಗಿ ಮಾಹಿತಿಯನ್ನು ಕಲೆ ಹಾಕ್ತಾ ಇತ್ತು ಇಡಿ ಹಾಗೆ ಸಿ ಬಿ ಐ. ಇಲ್ಲಿ ಪ್ರಮುಖವಾಗಿ ಆ ಸಮಯವನ್ನ ಗಮನಿಸಬೇಕು. ಯಾವ ಸಂದರ್ಭದಲ್ಲಿ ಯಾರನ್ನ ಕಟ್ ಹಾಕಬೇಕು ಅಂತ ಹೇಳಿ ಇಡಿ ಸಿ ಬಿ ಐಗಳು ಬರ್ತಾವೋ ಆಗ ಅನ್ಸುತ್ತೆ ಇದು ಇದು ಉದ್ದೇಶಪೂರ್ವಕವಾಗಿನೇ, ಇದು ಪೂರ್ವಗ್ರಹ ಪೀಡಿತ, ಇದು ಸಿದ್ದರಾಮಯ್ಯನವ್ರನ್ನ ಕಟ್ ಹಾಕೋದಿಕ್ಕೇನೆ ಬಿಜೆಪಿ ಮಾಡ್ತಾ ಇರುವಂತ ಪ್ಲಾನ್. ಈಗ ಸಿದ್ದರಾಮಯ್ಯನವರಿಗೆ ಒಂಥರ ಎ ಟಿ ಎಂ ರೀತಿ ಇರುವಂತದ್ದು, ಅಂದ್ರೆ ಅವರಿಗೆ ಯಾವುದೇ ರೀತಿ ಶಕ್ತಿ ತುಂಬೋದಕ್ಕಿರುವಂತದ್ದು zameer Ahmed Khan. ಸಿದ್ದರಾಮಯ್ಯನವ್ರು ಎಲ್ಲಿದ್ರು ಕೂಡ ಅವರಿಗೆ ಏನ್ ಸಹಾಯ ಬೇಕಿದ್ರು ಕೂಡ zameer ನಿಂತ್ಕೋತಾರೆ. ಅದರಲ್ಲೂ ಮೂರ್ಮೂರು ಉಪಚುನಾವಣೆ ಗೆದ್ದಿದಾರಲ್ಲ, ಅದರ ದೊಡ್ಡ ದೊಡ್ಡ ಗೆಲುವಿನ ಏನು ಸಿಂಹ ಪಾಲು ಸಲ್ಲಬೇಕಾಗಿರೋದು zameer ಅವ್ರಿಗೆ ಅಂತ ಲೆಕ್ಕಾಚಾರ ಹೇಳ್ತವೆ. ಯಾಕೆಂದ್ರೆ ಇಲ್ಲಿ ಎರಡು ಕ್ಷೇತ್ರಗಳಲ್ಲಿ ಪ್ರಮುಖವಾಗಿ ಮುಸ್ಲಿಮರು ನಿರ್ಣಾಯಕ ಆಗಿದ್ರು. ಅದರಲ್ಲಿ ಕಾಂಗ್ರೆಸ್ ನಿರೀಕ್ಷೆನೆ ಮಾಡದಿದ್ದಂತಹ ಕ್ಷೇತ್ರ ಶಿಗ್ಗಾವಿಯಲ್ಲಿ ಗೆದ್ದು ಬರೋದಿಕ್ಕೆ ಯಾಸಿರ್ ಖಾನ್ ಪಠಾಣ್ರನ್ನ ಕಣಕ್ಕಿಳಿಸಿದ್ದಂತಹ ಕಾಂಗ್ರೆಸ್ ಗೆಲ್ತೀವಿ ಅನ್ನುವಂಥ ಗ್ಯಾರಂಟಿಯಲ್ಲಿ ಇರಲಿಲ್ಲ. ಆದ್ರೆ ಲೋಕಸಭೆಯಲ್ಲಿ ಎಂಟು ಸಾವಿರ ಮತಗಳ ಲೀಡ್ ಬಂದಿತ್ತು ಶಿಗ್ಗಾವಿಯಲ್ಲಿ. ಹಾಗಾಗಿ ನೋಡೋಣ ಅನ್ನುವಂಥ ಒಂದು ಅಂದಾಜಲ್ಲಿ ಅಲ್ಲಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರು. ಅಲ್ಲಿ zameer ಭರ್ಜರಿಯಾಗಿ ಪ್ರಚಾರ ಮಾಡಿದ್ರು. ಯಾವ ಅಜಂಪೀರ್ ಖಾದ್ರಿ ಏನು ನಾಮಪತ್ರ ಸಲ್ಲಿಕೆ ಮಾಡಿ ಕೊನೆ ದಿನದವರೆಗೂ ನಾನೇ ಅಭ್ಯರ್ಥಿ ಆಗ್ಬೇಕು ಅಂತ ಪಟ್ಟು ಹಿಡಿದಿದ್ರು. ಅವರನ್ನ ಮನವೊಲಿಸಿ ಬೆಂಗಳೂರಲ್ಲಿ ಇಟ್ಕೊಂಡು ಅವರಿಗೆ ಬೇರೆ ಏನೋ ಒಂದಷ್ಟು ಭರವಸೆಗಳನ್ನು ಕೊಟ್ಟು ಅವ್ರ ನಾಮಪತ್ರ ಹಿಂಪಡೆಯುವಾಗ ಮಾಡಿ ಬೊಮ್ಮಾಯಿಯವರ ಮಗನ ವಿರುದ್ಧ ಗೆಲ್ಲುವ ಹಾಗೆ ಮಾಡಿದ್ದು zameer ಅಹಮದ್ ಖಾನ್ ಅನ್ನುವಂಥದ್ದು. ಇಲ್ಲಿ ಇದೇ ಏನು ಈಗ ಈಗ ಜಮೀರ್ಗೆ ಎಚ್ಚರಿಕೆ ಕೊಡ್ತಾ ಇರುವಂತ, ನೀವು ಇನ್ನೇನು ಕೆಲವೇ ದಿನದಲ್ಲಿ ಬಂಧನಕ್ಕೊಳಗಾಗ್ತೀರಾ ಅಂತ ಎಚ್ಚರಿಕೆ ಕೊಡ್ತಾ ಇರುವಂತ ಲಾಯರ್ ಜಗದೀಶ್ ಅವರೇ ಹೇಳಿದ್ರು, ಇದು zameer ಮಾಡಿರುವಂತ ಪ್ಲಾನು, ಬೊಮ್ಮಾಯಿಯವರ ಮಗನನ್ನ ಗೆಲ್ಸೋದಿಕ್ ಮಾಡಿರುವಂತ ಪ್ಲಾನ್ ಅಂತ ಹೇಳಿ. ಖಾನ್ ಪಠಾಣ್ ಅವ್ರ ಮುಖಾಂತರ ಅವರನ್ನ ನಿಲ್ಲಿಸಿ ಬೊಮ್ಮಾಯಿ ಮಗನನ್ನ ಗೆಲ್ಸೋದಿಕ್ಕೆ ಪ್ಲಾನ್ ಮಾಡಿದ್ದಾರೆ ಅಂತ. ಇವಾಗ ಅದೇ ಲಾಯರ್ ಜಗದೀಶ್ zameer ಬಂಧನಕ್ಕೊಳಗಾಗಬಹುದು ಅಂದ್ರೆ ಅವ್ರು ಹೇಳ್ತಾ ಇರೋ ಮಾತಿನ ಅರ್ಥ ಕಾನೂನಿನ ಕುಣಿಕೆಗೆ ಸಿಕ್ಕಾಕೋತಾರೆ, ಬಂಧನ ಅಂದ್ರೆ ಜೈಲಿಗೆ ಅಟ್ತಾರೆ ಅನ್ನೋದಲ್ಲ. ಬಟ್ ಒಂದು ಒಂದು ಎರಡು ಮೂರು ಸಂಸ್ಥೆಗಳು ಸದ್ಯದಲ್ಲೇ ಅವ್ರನ್ನ ಈ ಅಧಿವೇಶನದ ಸಮಯದಲ್ಲೇನೆ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಉಂಟು ಮಾಡಬೇಕು ಅಂತ ಪ್ಲಾನ್ ಮಾಡಲಾಗ್ತಾ ಇದೆಯಾ? ಈ zameer ಅವ್ರನ್ನ ಡಿಸೆಂಬರ್ ಒಂಬತ್ತರಿಂದ ಶುರುವಾಗುತ್ತೆ ಬೆಳಗಾವಿಯ ಸುವರ್ಣಸೌಧದಲ್ಲಿರುವ ಸೌಧದಲ್ಲಿ ಅಧಿವೇಶನ. ಆ ಅಧಿವೇಶನದಲ್ಲಿ ಅವರನ್ನ ಅಂದ್ರೆ ಈ zameer ಅವರ ಬಂಧನ ಆದ್ರೆ, ಸೊ ಅಧಿವೇಶನಕ್ಕೂ ಮೊದಲು ಬಂಧನ ಆದ್ರೆ ಅದು ಕಾಂಗ್ರೆಸ್ಗೆ ದೊಡ್ಡ ಮುಖಭಂಗ ಆಗುತ್ತೆ, ಅದು ಸಿದ್ದರಾಮಯ್ಯನವರಿಗೆ ಮುಖಭಂಗ ಆಗುತ್ತೆ. ಸಿದ್ದರಾಮಯ್ಯನವರಿಗಾಗಲೇ ಇಡಿ ವಿಚಾರಣೆಯನ್ನ ಏನು ಇಡಿ ವಿಚಾರಣೆಯನ್ನು ಎದುರಿಸಬೇಕಾಗಬಹುದು. ಯಾಕಂದ್ರೆ ಅಷ್ಟು ಸ್ಟ್ರಾಂಗ್ ಪಾಯಿಂಟ್ಗಳನ್ನ ಇಡಿ ಇಟ್ಕೊಂಡು ಆ ವಿಚಾರಗಳು ಹೊರಬಂದಿರುವಂಥದ್ದು. ಈ ಏನು ಸಿದ್ದರಾಮಯ್ಯನವರು ಮೂರ್ಮೂರು ಉಪಚುನಾವಣೆಗಳನ್ನ ಗೆದ್ದಿರುವಾಗ ಅವ್ರನ್ನ ಹಣಿಯೋದಕ್ಕೇನೆ ಈ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಸಹಜವಾಗಿಯೇ ಇದು ಅನುಮಾನಗಳು ಬಲವಾಗೋದು ಸಹಜ. ಇಲ್ಲಿ ಬಿಜೆಪಿ ದೆಹಲಿಯಲ್ಲಿ ಅರವಿಂದ್ ಕೇಜ್ರಿ ಕೇಜ್ರಿವಾಲ್ ಅವರನ್ನ ಏನು ಅವರ ಬಂಧನ ಆದ ನಂತರ, ಹೇಮಂತ್ ಸೊರೇನ್ ಅವರ ಜೈಲು ಪಾಲಾದ ನಂತರ, ಮನೀಶ್ ಸಿಸೋಡಿಯಾ, ಎಲ್ಲ ಬಿಜೆಪಿಯ ವಿರೋಧಿ ಏನು ಪಕ್ಷಗಳೇನಿದಾವೆ ಅವು ಎಲ್ಲೆಲ್ಲಿ ಅಧಿಕಾರದಲ್ಲಿದ್ದಾವೆ ಆ ಮುಖ್ಯಮಂತ್ರಿಗಳನ್ನ ಅಲ್ಲಿನ ರಾಜ್ಯದ ನಾಯಕರನ್ನ ಟಾರ್ಗೆಟ್ ಮಾಡ್ತಾ ಇರೋದನ್ನ ನೋಡಿದ್ರೆ ಸಮಯ ಸಂದರ್ಭಕ್ಕೆ ಕಾದು ಹೊಡೆಯುವಂತ ಪ್ಲಾನ್ ಅನ್ನ ಬಿಜೆಪಿ ಮಾಡುತ್ತೆ ಅನ್ನುವಂಥದ್ದು ಇಲ್ಲಿ ಪರೋಕ್ಷವಾಗಂತೂ ಕಾಣಿಸ್ತಾ ಇದೆ. ಪ್ರತ್ಯಕ್ಷವಾಗಿ ಅದೇ ಅಲ್ಲದೆ ಇದ್ರೂ ಕೂಡ ಈಗ ಅಧಿವೇಶನ ಇರೋದ್ರಿಂದ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಅನ್ನ ಇಕ್ಕಟ್ಟಿಗೆ ಸಿಲುಕಿಸಬಹುದು. ಜೊತೆಗೆ ಉಪಚುನಾವಣೆಗಳಲ್ಲಿ ಗೆದ್ದಿರೋದ್ರಿಂದ ಕಾಂಗ್ರೆಸ್ನ ಶಕ್ತಿ ಹೆಚ್ಚಾಗಿದೆ, ಅದನ್ನ ಕುಗ್ಗಿಸಬೇಕು. ಬರುವ ದೆಹಲಿ ಚುನಾವಣೆ ಇದೆ, ಮುಂಬರುವಂತಹ ಚುನಾವಣೆಗಳು ಬಹಳಷ್ಟು ಕ್ರೂಷಿಯಲ್. ಬಿಹಾರದಲ್ಲಿ ಚುನಾವಣೆ ಇದೆ, ಬರುವ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಬಂದ್ರೆ ನೆಕ್ಸ್ಟ್ ತಮಿಳುನಾಡಲ್ಲಿ ಚುನಾವಣೆ ಬರುತ್ತೆ. ಇದೆಲ್ಲದಕ್ಕೂ ಪೂರಕವಾಗಿ ಕೆಲಸ ಮಾಡ್ತಾ, ಅದರ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಬಿಜೆಪಿಯವರು. ಹಾಗಾಗಿ ಬಿಜೆಪಿ ಕೇಂದ್ರದಲ್ಲಿರೋದ್ರಿಂದ ಕಾಂಗ್ರೆಸ್ ಅದರ ಮಿತ್ರ ಪಕ್ಷಗಳು ಹೇಳೋ ಪ್ರಕಾರ ಈ ತನಿಖಾ ಸಂಸ್ಥೆಗಳನ್ನ ಸಿ ಬಿ ಐಯನ್ನ, ಇ ಡಿಯನ್ನ ದುರುಪಯೋಗ ಪಡಿಸ್ಕೊಂಡು ಅದರ ವಿರೋಧಿ ಪಕ್ಷಗಳ ನಾಯಕರುಗಳ ಮೇಲೆ ರೇಡ್ ಮಾಡಿಸುವಂಥದ್ದು, ಅವ್ರನ್ನ ಬಂಧನಕ್ಕೊಳಪಡಿಸುವಂಥ ಪ್ರಯತ್ನವನ್ನ ಮಾಡ್ತಾನೆ ಇರ್ತಾರೆ. ಈಗ ಲಾಯರ್ ಜಗದೀಶ್ ಹೇಳ್ತಾ ಇರುವಂಥ ಮಾಹಿತಿಯನ್ನ ನೋಡಿದ್ರೆ, ಹೌದಾ, zameer ಅಹಮದ್ ಖಾನ್ ಬಂಧನ ಕೂಡ ಆಗಿಬಿಡಬಹುದು.
ಆ ಒಂದು ಏನು ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನೇನು ಅಧಿವೇಶನ ಕೂಡ ಬರ್ತಾ ಇದೆ. ಅಧಿವೇಶನ ಬಂದಾಗ ಅಲ್ಲಿ ಚರ್ಚೆ ಮಾಡೋದಕ್ಕೆ ಬಿಜೆಪಿ ಸಾಕಷ್ಟು ಏನು ಪ್ರಬಲವಾದಂಥ ವಿಚಾರಗಳನ್ನು ಇಟ್ಕೊಂಡು ಕಾಂಗ್ರೆಸ್ಸನ್ನು ಹಣಿಬೇಕು ಅಂತ ಪ್ಲಾನ್ ಮಾಡಿದೆ. ಇದರ ನಡುವೆನೆ ಕಾಂಗ್ರೆಸ್ಸು ಬಿಜೆಪಿಯನ್ನ ಟಾರ್ಗೆಟ್ ಮಾಡಿ ಕೂಡ ಒಂದಷ್ಟು ಪ್ಲಾನ್ಗಳನ್ನ ಇಟ್ಕೊಂಡಿದೆ. ಅಂದ್ರೆ ಈಗಾಗಲೇ ಯಡಿಯೂರಪ್ಪನವ್ರ ಮೇಲೆ ಆಗಿರುವಂತಹ ಹಳೆಯ ಏನು ಕೊರೋನಾ ಸಂದರ್ಭದ ಕೇಸ್ಗಳನ್ನ ತೆಗೆಯುವಂಥದ್ದಾಗಿರ್ಬೋದು, ಬೇರೆ ಬೇರೆ ಅಕ್ರಮಗಳು ಬೊಮ್ಮಾಯಿಯವರ ಸಂದರ್ಭದಲ್ಲಿ ಆಗಿರುವಂಥದ್ದು, ಇವೆಲ್ಲವನ್ನು ಕೂಡ ಎತ್ತಿ ಬಿಜೆಪಿಯನ್ನ ವಿಪಕ್ಷವನ್ನ ಹಣಿಯುವ ಪ್ರಯತ್ನವನ್ನ ಮಾಡ್ತಾ ಇದೆ. ಒಟ್ಟಾರೆ ಪಿಕ್ಚರ್ ಅನ್ನ ನೋಡ್ತಾ ಇದ್ರೆ ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಹಣಿಯೋದಕ್ಕೆ ಬಿಜೆಪಿ ಪ್ಲಾನ್ ಮಾಡ್ತಾ ಇರೋ ಕಾಣಿಸ್ತಾ ಇದೆ. ಒಂದ್ ಕಡೆ ಇಡೀ ವಿಚಾರವನ್ನು ತಗೊಂಬಂದು ಅವ್ರನ್ನ ಕಟ್ ಹಾಕೋದಿ ಹಾಕ್ಬೇಕು, ಇನ್ನೊಂದ್ ಕಡೆಯಲ್ಲಿ ಅವರಿಗೆ ಶಕ್ತಿಯಾಗಿ ನಿಂತ್ಕೊಂಡಿರುವಂತಹ zameer ಅಹಮದ್ ಖಾನ್ ಥರದವ್ರನ್ನ ಯಾರ್ಯಾರು ಈ ಯಾವ ಯಾರ್ಯಾರು ಈ ಸಂದರ್ಭದಲ್ಲಿ ಸಿಕ್ಕಾಕ್ಸೋಕೆ ಸಾಧ್ಯತೆ ಇರುತ್ತೋ ಅವರೆಲ್ಲರನ್ನೂ ಸಿಕ್ಕಾಕ್ಸಿ ಅವರನ್ನ ಅವರ ಮುಖಭಂಗ ಮಾಡಿ ಅವ್ರನ್ನ ಪದೇ ಪದೇ ಅವ್ರನ್ನ ಟಾರ್ಗೆಟ್ ಮಾಡಿ ಬೇರೆ ರಾಜ್ಯಗಳು ಅಥವಾ ಬೇರೆ ಬೇರೆ ಚುನಾವಣೆಗಳೀಗ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಬರೋ ದಿನಗಳಲ್ಲಿ ಬಿ ಬಿ ಎಂ ಪಿ ಬರ್ಬೋದು, ಇದೆಲ್ಲದರಲ್ಲೂ ಕೂಡ ಒಂದು ಮುನ್ನಡೆಯನ್ನು ತಗೋಬೇಕು, ಮತ್ತಷ್ಟು ಶಕ್ತಿ ಗಳಿಸ್ಕೋಬೇಕು ಅನ್ನುವಂಥ ಪ್ಲಾನ್ ಮಾಡ್ತಾ ಇರುವಂಥದ್ದಂತೂ ಕಾಣಿಸ್ತಾ ಇದೆ. ಈ ಬಾರಿ ಸದನದ ಒಳಗೆ, ಅದೇ ಜಗದೀಶ್ ಅವ್ರು ಹೇಳಿರೋ ಪ್ರಕಾರ ಹನ್ನೆರಡನೇ ತಾರೀಕಿನ ಒಳಗೆ ಏನಾದರೂ ಆ ರೀತಿಯ ಘಟನೆ ಆಗುವಂತ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ. ಮೊನ್ನೆ ಅಷ್ಟೇ ಲೋಕಾಯುಕ್ತ ವಿಚಾರಣೆಯನ್ನ ಎದುರಿಸ್ತಾ ಎದುರಿಸಿರುವಂತಹ zameer ಈಗ ಮತ್ತೆ ದೊಡ್ಡ ದೊಡ್ಡ ವಿಚಾರಣೆಯನ್ನ ಎದುರಿಸಿ ಜೈಲು ಪಾಲಾಗುವ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಒಂದು ಅಪ್ಡೇಟನ್ನು ಕೊಡಲಿಕ್ಕೆ ಈ ಲೈವನ್ನು ಮಾಡ್ತಾ ಇದ್ದೀನಿ. ಮಾಧ್ಯಮ ಮಿತ್ರರೇ, ನಮ್ಮ zameer ಅಹಮದ್ ಖಾನ್, zameer ಅವರು ಅಂದರೆ zameer, ಜಮೀರ್ಗೆ ಸರಿ ಸಾಟಿನೇ ಇಲ್ಲ. ಬಟ್ ಅದೇ ಜಮೀರ್ಗೀಗ ಕೆಲವೇ ಒಂದು I think very short ಪೀರಿಯಡಲ್ಲಿ ಅವರು ಒಂದು ಕಾನೂನಿನ ಸಮಸ್ಯೆಗೆ ಸಿಕ್ಕಾಕೊಳ್ತಾರೆ ಅಂತ ನಮ್ಮ ನೆಟ್ವರ್ಕಲ್ಲಿ ಮಾಹಿತಿ ಇದೆ. ಓಕೆ, ಮೂರು ಇಲಾಖೆ zameer ಅವರನ್ನ, zameer ವಿರುದ್ಧ ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇದೆ ಅಂತ ಮಾಹಿತಿ ಇದೆ. ವೆರಿ ಶಾರ್ಟ್ಲಿ ಕಾನೂನಿನ ಕುಣಿಕೆನಲ್ಲಿ zameer ತಗಲಾಕೊಳ್ತಾರೆ. zameer ಅವರು ಕಾನೂನಿನ ಸಂಕಟ ಸಂಕಷ್ಟವನ್ನು ಎದುರಿಸಬೇಕಾಗತ್ತೆ. ಮೂರು ಇಲಾಖೆ ಸತತವಾಗಿ ವರ್ಕ್ ಮಾಡ್ತಾ ಇದೆ ಅಂತ ನಮ್ಮ ಬಳಿ ಮಾಹಿತಿ ಇದೆ. ಆ್ಯಂಡ್ ಲೇಟೆಸ್ಟ್ ಅಪ್ಡೇಟ್ ಏನು ಅಂತಂದರೆ, ನಮ್ಮ ಕಡೆಯಿಂದ zameer ಅವ್ರಿಗೆ ಇದೊಂದು ಮಾಹಿತಿ, ನೀವು ಸಂಕಷ್ಟಕ್ಕೆ ಸಿಲುಕುವ ಎಲ್ಲ ಸಾಧ್ಯತೆ ಇದೆ zameer ಅವರೇ. ಆ್ಯಂಡ್ ನಿಮಗೆ ಹನ್ನೆರಡನೇ ತಾರೀಕುವರೆಗೂ ಸಮಯ ಇದೆ ಅಂತ ನಮ್ಮ ನೆಟ್ವರ್ಕಲ್ಲಿ ಗೊತ್ತಾಗಿದೆ. ಸಾಧ್ಯವಾದರೆ ಆಗ್ತಾ ಇರೋ ಅನಾಹುತದಿಂದ ಬಚಾವಾಗಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಗೆ ಗೊತ್ತಾದ್ಮೇಲೆ ತಿಳಿಸ್ಬೇಕಾದ ನಮ್ಮ ಕರ್ತವ್ಯ, ತಿಳಿಸಿದ್ದೀನಿ. ಏನು ಅಂತ ಆದ್ಮೇಲೆ ನಿಮಗೆ ಗೊತ್ತಾಗುತ್ತೆ.